ಕನ್ನಡ ರಾಜ್ಯೋತ್ಸವಕ್ಕೆ ಹಾರ್ದಿಕ ಶುಭಾಶಯಗಳು. ದಬಂಗ್ ದಿಲ್ಲಿ ಕಬಡ್ಡಿಯಲ್ಲಿ ಗೆದ್ದಿತು, ಅದು ಬಹಳ ಸಂತೋಷದ ವಿಷಯ. ಗ್ರಾಮೀಣ ಕ್ರೀಡೆ ಅದು. ಇವತ್ತಿನ ರಾಜ್ಯೋತ್ಸವದಲ್ಲಿ ಏನೇನ ವ್ಯವಸ್ಥೆ ಮಾಡಲಾಗಿದೆ ನೋಡೋದಾದ್ರೆ, ಒಂದು ಸಾವಿರದ ಎಂಬತ್ತು ಅಧಿಕಾರಿಗಳು ನೇಮಕ ಆಗಿದ್ದಾರೆ, ಎರಡು ಸಾವಿರದ ಮೂರುನೂರು ಸಿಬ್ಬಂದಿಗಳು, ನಾಲ್ಕುನೂರು ಹೋಮ್ಗಾರ್ಡ್ಸ್ಗಳು, ಹತ್ತು ಕೆ ಎಸ್ ಆರ್ ಪಿ ತುಕಡಿಗಳು, ಎಂಟು ಆರ್ಮ್ ರಿಸರ್ವ್ ಫೋರ್ಸಸ್ಗಳು, ಹತ್ತು ಡ್ರೋನ್ಗಳು. ನಂತರ ನಾಲ್ಕು ಕಡೆಗೆ ವಾಹನ ವ್ಯವಸ್ಥೆ ಮಾಡಿದೆ. Sardar ground, court compound, women's police station ಹಿಂದ್ಗಡೆ ಮತ್ತು ಸಿಪೇಡ್ ಗ್ರೌಂಡ್ ಅಲ್ಲಿ ನಿಲ್ಲಿಸಬಹುದು. ಇನ್ನು ಐವತ್ತು ಲಕ್ಷ ಬಿಡುಗಡೆ ಆಗಿದೆ. ಎರಡು ಕೋಟಿ ಕೇಳಿದ್ರು, ಐವತ್ತು ಲಕ್ಷ ಬಿಡುಗಡೆ ಇದೆ. ಸಂತೋಷದ ವಿಷಯ. ಎಚ್ ಕೆ ಪಾಟೀಲ್ ಅವರ ಒಂದು ಪ್ರಯತ್ನದಿಂದ ಇದಾಗಿದೆ. ಅಶೋಕ್ ಚಂದ್ರ ನಿಯೋಗ ತೆಗೆದುಕೊಂಡು ಹೋಗಿದ್ರು, ಅದಕ್ಕೆ ಐವತ್ತು ಲಕ್ಷ ಬಿಡುಗಡೆ ಮಾಡಿ ಬಹಳ ಸಂತೋಷದ ವಿಷಯ. ಇನ್ನು ಅಲ್ಲಿ ಚೆನ್ನಮ್ಮ ಸರ್ಕಲ್ನಲ್ಲಿ ಏನು ನಿಲ್ತಾರಲ್ಲ, ಅಲ್ಲಿ ಕೇವಲ ಹತ್ತು ನಿಮಿಷ ಅಷ್ಟೇ ನಿಲ್ಬೇಕಂತ ಹೇಳಿದ್ದಾರೆ. ನೋಡ್ಬೇಕೀಗ, ಯಾಕಂದ್ರೆ ಬಹಳ ದೊಡ್ಡ ಅದ್ಧೂರಿಯಾಗಿ ನಡೀತಿರೋದ್ರಿಂದ ಇದಕ್ಕೆ ಯಾವ ರೀತಿ ಪೊಲೀಸರು ವ್ಯವಸ್ಥೆ ಮಾಡ್ತಾರೆ ಕಾದ್ ನೋಡ್ಬೇಕು. ಇವತ್ತಿನ ವಿಷಯ ಅದಲ್ಲ. ಮರಾಠಿಯಲ್ಲಿ ಮೂರು ವಿಭಾಗಗಳು. ಸಮಿತಿಯನ್ನು ಮುಗಿಸಿದವರು ಸಮಿತಿ ಲೀಡರ್ಸ್ಗಳೇ. ಉತ್ತರಕ್ಕೆ ಯಾರಾಗಿದ್ರು? ಕಿರಣ್ ಠಾಕೂರ್ ಅವರು. ಇವ್ರು ಏನ್ ಮಾಡಿದ್ರು? ತಮ್ಮ ಶಿಪ್ಪಿಂಗ್ ಕಾರ್ಪೊರೇಷನ್, ನಂತರ ತಮ್ಮ ಪೇಪರ್ ಬೆಳೆಸಿದ್ರು. ಮರಾಠಿಗರನ್ನ ಹೆಚ್ಚಾಗಿ ಕತ್ತಲೆಯಲ್ಲಿಟ್ರು, ನಾನೇ ಎಲ್ಲ ನನ್ನಿಂದಲೇ ಎಲ್ಲ ಅಂತೇಳಿ. ಹಿಂಗಾಗಿ ದಿನದಿಂದ ದಿನಕ್ಕೆ ಮರಾಠಿಗರು ಸಮಿತಿಯವರು ನಡುವೆ ಒಂದು ಶೀತಲ ಸಮರ ಪ್ರಾರಂಭ ಮಾಡಿದೆ ಇವರು. ಇವರು ತಮ್ಮ ಬೇಳೆಯನ್ನು ಬೇಯಿಸ್ಕೊಂಡ್ರು. ಗೋವಾ ಮತ್ತು ಮಹಾರಾಷ್ಟ್ರದ ಜೊತೆ ಒಳ ಒಪ್ಪಂದ ಮಾಡಿಕೊಂಡು ಅಲ್ಲಿ ಜಾಹೀರಾತು ಪಡೆದ್ರು. ಮತ್ತು ತಮಗೇನು ಲಾಭ ಇದೆ ಅದೆಲ್ಲ ಪಡ್ಕೊಂಡ್ರು. ಇದು ಇಂದು ಕೂಡ ಮರಾಠಿಗರ ಅಥವಾ ಸಮಿತಿಯವರಿಗೆ ಇನ್ನೂ ಗೊತ್ತಾಗ್ತಾ ಇಲ್ಲ. ಅದು ಗೊತ್ತಾಗಿದೆ, ಇವ್ರ ದೋಸ್ತಿಯನ್ನು ಬಿಟ್ಟಿದ್ದಾರೆ. ಇನ್ನು ಎರಡನೇದು ದಕ್ಷಿಣಕ್ಕ ದೀಪಕ್ ದಳವಿ ಅವರು. ದೀಪಕ್ ದಳವಿ ಅವರು ಏನ್ ಮಾಡಿದ್ರು? ಅವರು ಕೂಡ ಕೆಲವೊಂದು ಕೆಲಸಗಳನ್ನ ಮಾಡಿಬಿಟ್ರು. ದೀಪಕ್ ದಳವಿ ಏನ್ ಮಾಡಿದ್ರೆ, ಸೆಂಟ್ರಲ್ ಹೈಸ್ಕೂಲ್ ಅದೇನ ನೈಂಟಿ ನೈನ್ ವರ್ಷ ಲೀಸ್ ಇತ್ತು, ಅದನ್ನ ಅಭಯ ಪಾಟೀಲ್ ನಡ್ಕೊಂಡು ಅದು ಕರೆಕ್ಟಾಗಿ ಮಾಡ್ಕೊಂಡ್ಬಿಟ್ರು. ಮತ್ತು ತುಕಾರಾಮ್ ಬ್ಯಾಂಕ ಅವ್ರ ಕೈಯಲ್ಲಿ ಇಟ್ಕೊಂಡು ಆಟ ಆಡಿದ್ರು. ಇನ್ನು ಬೆಳಗಾವಿ ಗ್ರಾಮೀಣದಲ್ಲಿ ಮನೋಹರ್ ಕಿನೇಕರ್ ಅವರು, ಅವರು ಕೂಡ ಏನ್ ಮಾಡಿದ್ರು? ಶಿವಾಜಿ ಸುಂಟ್ಕರ್ ಅವ್ರ ನಿಂತಾಗ ಇವರು ಅವರ ನಡುವೆ ಹೊಂದಾಣಿಕೆ ಆಗಲಿಲ್ಲ. ನಾನೇನು ಸೋಲ್ತೇನೆ ಅನ್ನುವ ಕ್ಷಣದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ಬಿಟ್ರು. ಅಂದ್ರೆ ಇಲ್ಲಿ ಸಮಿತಿ ಲೀಡರ್ಸು ಸಮಿತಿಯನ್ನು ಮುಗಿಸಿದ್ರು, ಕನ್ನಡಿಗರಲ್ಲ.
ಐದರಿಂದ ನಾಲ್ಕು ಬಂತು, ನಾಲ್ಕರಿಂದ ಮೂರು ಬಂತು, ಮೂರರಿಂದ ಎರಡು ಬಂತು, ಎರಡರಿಂದ ಒಂದು ಬಂತು, ಅದು ಖರೆ ಇದೆ. ಆದ್ರೆ ಕನ್ನಡಿಗರ ಪಾತ್ರ ಇಲ್ಲಿ ಏನೂ ಇಲ್ಲ. ಅವ್ರವರ ಮುಸ್ಕೊಂಡ್ರು, ಅವ್ರವರ ತಿಕ್ಕಾಟ ಹತ್ತಿರು. ಏನು ಆ ಅಷ್ಟೇಕರ್ ಜಿ ಎಲ್ಲ ಬಿ ವೈ ಪಾಟೀಲ ಅವರು ಕೂಡ ಇತಿಹಾಸ ಇದೆ, ಅವರು ಕೂಡ ಇದರಲ್ಲಿ ಶಾಮೀಲ್ ಇದ್ದಾರೆ, ಎಲ್ಲ ಲೀಡರ್ಸ್ ಇದ್ದಾರೆ. ಹಿಂದೆ ಯಾರ್ಯಾರು ಎಕ್ಸ್ ಎಮ್ ಎಲ್ ಎಗಳು ಅವರು ರಾಷ್ಟ್ರೀಯ ಪಕ್ಷ ಒಡೆದು ಹೋದ್ರು. ಇನ್ನು ರಮಾಕಾಂತ್ ಕೊಂಡಸ್ಕರ್ ಅವರ ಅವ್ರು ಯಾವ ಪಾರ್ಟಿ ಸಪೋರ್ಟ್ ಮಾಡ್ತಾರೆ, ಅವ್ರು ಯಾರಿದ್ದಾರೆ, ಅವ್ರು ಬಿ ಜೆ ಪಿದವರು, ಸಮಿತಿ ಇದಾರೋ, ಮರಾಠಿಗರದಾರೋ ಇನ್ನೂ ಗೊತ್ತಿಲ್ಲ. ಅವ್ರು ನಿಲ್ಸಿದವ್ರು ಯಾರು ಅದು ಇಂದೂ ಕೂಡ ಗೊತ್ತಾಗ್ತಾ ಇಲ್ಲ. ಅಂದ್ರೆ ಇಲ್ಲಿ ರಾಷ್ಟ್ರೀಯ ಪಕ್ಷಗಳು ಸಂಪೂರ್ಣವಾಗಿ ಅವ್ರನ್ನ ಮುಗಿಸಿಬಿಟ್ರು. ಇನ್ನ ಶಾಪುರದ ಆಚೆಗಡೆ ಬಾಳಾಸಾಹೇಬ್ ಠಾಕ್ರೆ ಅವ್ರು ಹೇಳಿದ್ರು, ಅಂದ್ರೆ ರೈಲ್ವೆ ಆಚೆಗಡೆ ಒಪ್ಕೊಂಡ್ ಬಿಡ್ರಿ, ಮಹಾಜನ ಅವಾದ ಪ್ರಮಾಣ ಒಪ್ಕೊಲಿಲ್ಲ. ಯಾಕಂದ್ರೆ ಇವ್ರು ಒಪ್ಕೊಂಡ್ರಂದ್ರ ನಮ್ಮ ಬ್ಯಾಳೆ ಬೆಳೆಯೋದಿಲ್ಲ ಅಂತೇಳಿ ಇವ್ರು ಪಕ್ಕಾ ಕನ್ಫರ್ಮ್ ಆತು. ಅವ್ರೇನು ಹೇಳ್ತಾರಂತ ಅವರು ಅವರು ಒಂದು ವಿಚಾರವನ್ನ ಸಹಿತ ತಿರಸ್ಕಾರ ಮಾಡಿದ್ರು. ಇನ್ನು ಶರದ್ ಪವಾರ್ ಅವರು ಚಿನ್ನು ಹೇಳ್ತಾರ, ನೀವು ಒಂದು ತೆಗೆದುಕೊಡ್ರಿ, ನಾನು ಮೂರು ಸಾವಿರ ಕೋಟಿ ಹಣವನ್ನು ಕೊಡ್ತೇನೆ, ದೊಡ್ಡ ಒಂದು ಅಲ್ಲಿ ಯುವಕರಿಗೆ ಉದ್ಯೋಗ ಆಗ್ತೈತೆ, ನಂತರ ಶಿಕ್ಷಣ ಕಟ್ಟಿಕೊಡ್ತೇನೆ ಎಲ್ಲ ಹೊತ್ತರು. ಅವಾಗ ಕಡೆ ಒಪ್ಪಲಿಲ್ಲ. ಯಾಕಂದ್ರೆ ಇಲ್ಲಿ ಸಮಿತಿ ಸೀಟ್ ಆರಿಸಿ ಬರಂಗಿಲ್ಲ, ಗಡಿ ಏನು ಗಡಿ ವಿವಾದ ಇದೆ, ಅದು ಸುಪ್ರೀಂ ಕೋರ್ಟಲ್ಲಿ ಅದು ಏನು ಆಗೋದಿಲ್ಲ. ಸತ್ತನಕ್ಕೆ ಶೃಂಗಾರ ಮಾಡಿದಂತಾಗಿದೆ. ಈ ಕರಾಳ ದಿನಾಚರಣೆ ಆಚರಣೆ ಮಾಡ್ತಾರೆ, ಎಷ್ಟು ಜನ ಕೊಡ್ತಿತ್ತು ಮೊದಲು ಹೆಂಗಿತ್ತು, ಕನ್ನಡ ಮಾತಾಡೋರನ್ನ ಬಡಿತಿದ್ರು ಅಂತ ವಾತಾವರಣ ಇತ್ತು. ನಂತರ ನಂತರ ಕಡಿಮೆ ಆತು. ಬಾಲ್ಕಿ, ನೆಪ್ಪಾನಿ, ಸಂಯುಕ್ತ ಮಹಾರಾಷ್ಟ್ರ ಜಾಯಲದ ಪದೇ ಅಂತ ಆ ಘೋಷಣೆಯನ್ನು ಎಲ್ಲ ಇಲ್ಲ. ಮೊದಲು ಎಲ್ಲಿ ಹೋದ್ರೆ ಅದೇ ಘೋಷಣೆ. ಮತ್ತು ಎಲ್ಲ ಕಡೆ ಕನ್ನಡ ನಾಮಫಲಕಗಳು ಸರ್ಕಾರದ ಆಜ್ಞೆ ಪ್ರಕಾರ ಹೊರಡಿಸಿದ್ದಾರೆ. ಇಲ್ಲಿ ಹೇಳೋದು ಮುಖ್ಯ ಅಂತಂದ್ರೆ ಶರದ್ ಪವಾರ್ ಏನು ಹೇಳಿದ್ರು ಅದಕ್ಕೆ ಒಪ್ಕೋಬೇಕಾಯ್ತು, ಬಾಳಾಸಾಹೇಬ್ ಠಾಕ್ರೆ ಅವ್ರು ಏನು ಹೇಳಿದ್ರು ಅದಕ್ಕೆ ಒಪ್ಕೊಲಿಲ್ಲ. ಈಗೇನಾಯ್ತು, ಅದು ಹೊತ್ತು ಇದು ಹೊತ್ತು. ಇನ್ನು ಯುವಕರು ಬಹಳ ದೂರ ಸರಿದು ಬಿಟ್ರು. ಯಾಕಂದ್ರೆ ಇವರಿಂದ ಏನಾಗಂಗಿಲ್ಲ ಅಂತ ಗೊತ್ತಾಯ್ತು. ಕನ್ನಡ ಶಾಲೆಗಳೇ ಹಾಕಕ್ಕೆ ಶುರು ಮಾಡಿದ್ರು. ಇವ್ರೇನು ಕನ್ನಡ ಲೀಡರ್ ತಿಳಿದ್ರು, ನಾವು ಎಲ್ಲ ಸಮಿತಿ ಮುಗಿಸ ಅಂತ ಇಲ್ಲ. ರಾಷ್ಟ್ರೀಯ ಪಕ್ಷಗಳ ಯಾವಾಗ ದುಡ್ಡು ಹಂಚಲಿಕ್ಕೆ ಪ್ರಾರಂಭ ಮಾಡಿದ್ರು ಆವಾಗಿಂದ ಇವರು ಕಮ್ಜೋರ್ ಹಾಕೋತ ಹಾಕೋತ ಬಂದರು. ಶಿವಾಜಿ ಸುಂಡ್ಕರ್ ಅವರು ಅವರು ಸಂಜಯ್ ಪಾಟೀಲ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಅವ್ರನ್ನ ಆರಿಸ್ತಂದ್ರಲ್ಲ, ಇವ್ರಿಬ್ಬರು ಇಬ್ಬರಲ್ಲಿ ಆಗಿದ್ದಂತಂದ್ರೆ ಏನು ಆಗ್ತಾನೆ ಇರಲಿಲ್ಲ. ಇನ್ನು ಅಷ್ಟೇ ಕರ ಅವ್ರಲ್ಲಿ ಸಾಕಷ್ಟು ಜನ ಇದ್ದಾರೆ. ಮೋದಿಗವರು ಅವಾಗ ಆರಿಸಿ ಬಂದರು ಎಮ್ ಎಲ್ ಎ, ಅದು ಸಮಿತಿಯಿಂದ. ತದನಂತರ ಕುಂಟ್ಕೋತ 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 ಬಂತು. ಇದು ಕಿರಣ್ ಠಾಕೂರ್ಗೆ ಎಲ್ಲ ಗೊತ್ತಿತ್ತು. ಅವ್ರು ಮಾತ್ರ ದೊಡ್ಡ ಲಾಭವನ್ನು ಪಡೆದ್ರು. ಶಿಪ್ಪಿಂಗ್ ಕಾರ್ಪೊರೇಷನ್ ಇಟ್ಟಿದ್ರೆ ಅದು.
ಗೋವಾದಿಂದ ಬಾಂಬೆವರೆಗೆ ಒಂದು ಹಡಗನ್ನ ಇಟ್ಕೊಂಡ್ಬಿಟ್ರು ಅವರು. ಇನ್ನ ಹೀಗಿರುವಾಗ ಗಡಿ ಸಮಸ್ಯೆ ಬಿಡಿಸ್ಲಿಕ್ಕೆ ಯಾರು ಹೋಗ್ಲಿಕ್ಕೆ ಸಾಧ್ಯದೆ? ಮರಾಠಿಗರನ್ಕ ಹಿಂದೂ ಸರ್ದಾರ್ ಅವರು, ಬೇಡ ಬೇಡಪ್ಪ ಇವ್ರ ಕಡೆ ಆಗೋದಿಲ್ಲ, ಮತ್ತು ಇವ್ರದೆಲ್ಲ ಸ್ವಾರ್ಥಗಳನ್ನ ತಿಳ್ಕೊಂಡ್ಬಿಟ್ರು. ಈ ಮೂರು ಕ್ಷೇತ್ರ ತಗೋರಿ, ಬೆಳಗಾವಿ ದಕ್ಷಿಣದಲ್ಲಿ ಏನಾಯ್ತು, ಉತ್ತರದಲ್ಲಿ ಏನಾಯ್ತು, ಗ್ರಾಮೀಣದಲ್ಲಿ ಏನಾಯ್ತು. ಉತ್ತರದಲ್ಲಿ ಬೆನಿಕೆಯವ್ರು ಆರಿಸಿ ಬರ್ಬೇಕಾದ್ರೆ ಸಮಿತಿಯವ್ರು ಸಹಾಯ ಪಡೆದ್ರು, ಆದ್ರೆ ಸಮಿತಿ ಅಲ್ಲ ಅವರು, ಲಾಸ್ಟಿಗೆ ಹಿಂದೆ ತಗೊಂಡ್ರು ಬಿ ಜೆ ಪಿ. ಅಂದ್ರೆ ಅಟ್ಲೀಸ್ಟ್ ನಮ್ಮ ಮನುಷ್ಯರೇ ಬರಲಿ ಅಂತ, ಮರಾಠಿ ಮನುಷ್ಯರು ಬರಲಿ ಅಂತ ಅಂದ್ರು. ಅದರ ಸಮಿತಿಯನ್ನು ಹಾಳು ಮಾಡಿದ್ರು. ಅಂದ್ರೆ ಸಮಿತಿಯವರು ಸಮಿತಿ ಮುಖಂಡರನ್ನ ಹಾಳು ಮಾಡಿದ್ರು, ಸಮಿತಿನೂ ಮುಗಿಸ್ಬಿಟ್ರು. ಈಗ ಏನ್ ಹೇಳ್ತಾರ, ಮರಾಠಿಯವರು ನಮಗ ಇದನ್ನ ಕೊಡ್ಲಿಲ್ಲ, ಬೆಂಬಲ ಕೊಡ್ಲಿಲ್ಲ ಅಂತೇಳಿ. ಅದು ನಿಮ್ಮ ತಪ್ಪಿನಿಂದ ಎಷ್ಟೆಷ್ಟು ಅರಿವಾಗಿದೆ. ಹಿಂದೆ ತೆಗೆದುಕೊಂಡು ಕಿಸನ್ ಯಳೂರ್ಕರ್ ಅವರು ಸ್ವಲ್ಪ ಮತದಿಂದ ಸೋತ್ರು. ಅವಾಗೇನಿತ್ತು, ಈಗಿನ ಪರಿಸ್ಥಿತಿ ಏನಿದೆ? ಈ ಕನ್ನಡಿಗ ಹೇಳ್ತಾರೆ ಇಲ್ಲ ನಾವು ಎಲ್ಲ ಹೋರಾಟ ಮಾಡೋದ ಕನ್ನಡ ಬೆಳವಣಿಗೆ ಆಗೈತೆ ಅಂತ. ಇಲ್ಲ ಇಲ್ಲ, ರಾಷ್ಟ್ರೀಯ ಪಕ್ಷಗಳು ಏನು ಮಾಡಲಿಲ್ಲ, ಸಮಿತಿಯಲ್ಲ ಮಾರಾಟ ಏನು ಮಾಡಲಿಲ್ಲ, ಕನ್ನಡ ಬೋರ್ಡ್ ಇನ್ನೂ ಅವರಿಗೆ ಇರಲಿಲ್ಲಲ್ಲ. ಯಾವಾಗ ಅರವತ್ತು ನಲವತ್ತು ತಂದ್ರಲ್ಲ, ಅರವತ್ತು ಪರ್ಸೆಂಟ್ ಕನ್ನಡದಲ್ಲಿ ಬೋರ್ಡ್ ಹೋಗಿ ನಲವತ್ತು ಇತರ ಭಾಷೆಯಲ್ಲಿ ಇರ್ಬೇಕಂತ ಯಾವಾಗ ತಂದ್ರಲ್ಲ, ಆವಾಗನಾಗಿದೆ. ನಿಮ್ಮ ಹೋರಾಟ ಎಲ್ಲಿದೆ? ಮತ್ತು ಕನ್ನಡಿಗ ಹೋರಾಟಗಾರರು ಅವರು ಅವರು ತಮ್ಮ ಲಾಭವನ್ನು ಮಾಡ್ಕೊಂಡ್ರು. ಆದ್ರೆ ಯಾರಿಗೆ ಹೇಳಿದ್ರು ಅವರು ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ ಅಂದ್ರು. ಅವ್ರು ತಮ್ಮ ತಮ್ಮ ಬ್ಯಾಳೆ ಬೆಸ್ಕೊಂಡಾದ್ರು. ಎಲ್ಲರೂ ಉದಾಹರಣೆ ಇದೆಯಲ್ಲ, ಎಷ್ಟೆಷ್ಟು ಉದಾಹರಣೆ ಬೇಕು. ಹೋರಾಟ ಮಾಡಿದಾರೆ ಇಲ್ಲ ಅಂತಲ್ಲ. ಅಲ್ಲಿ ಪೋದಾರ್ ಅವರು ಹೋರಾಟ ಮಾಡಿದ್ದಾರೆ, ಶಿವನಗೌಡರು, ಜೋರಾಪುರವರು, ನಂತರ ಮೇಯರ್ ಅವರು. ಮೇಯರ್ ಮಾಡ್ಲಿಕ್ಕೆ ಯಾರ ಕಾರಣ? ಸಂಭಾಜಿ ಪಾಟೀಲರ ಕಾರಣ. ಅದ ಸಂಭಾಜಿ ಪಾಟೀಲರ ಇವ್ರು ದೂರ ಇಟ್ರು. ಆಗ ಸಂಭಾಜಿ ಪಾಟೀಲರು ಕಾಂಗ್ರೆಸ್ಸಿಂದ ನಿಂತರು ಉಚ್ಗಾಂವದಲ್ಲಿ. ಅವಾಗ ಸೋತ್ರು, ಎರಡು ಸಲ ಸೋತ್ರು. ನಂತರ ದಕ್ಷಿಣಕ್ಕೆ ಬಂದರು, ದಕ್ಷಿಣಕ್ಕೆ ಎಂ ಎಸ್ ಇಂದ ಆರಿಸಿ ಬಂದರು. ಆದ್ರ ಆ ನಂತರ ಏನ್ ಮಾಡಿದ್ರು, ಕಾಂಗ್ರೆಸ್ ಸೇರಿದ ನಂತರ ಅಲ್ಲಿ ಮತ್ತೆ ಹೊಡಿತು. ಈ ಇತಿಹಾಸ ತೆಗೆದು ದೊಡ್ಡ ಇತಿಹಾಸ ಇದೆ. ಇವತ್ತೇ ಯಾಕೈತೆ ಅಂದ್ರೆ ಕರಾಳ ದಿನಾಚರಣೆ ಆಚರಣೆ ಮಾಡತ್ತಾರ, ಅದಕ್ಕೆ ಅನುಮತಿನೂ ಕೊಟ್ಟಿಲ್ಲ. ಮೊದಲು ಎಷ್ಟು ಬಂದೋಬಸ್ತಿ ಆ ಕಡೆ ಇರ್ತಿತ್ತು, ಈ ಕಡೆ ಏನೂ ಇರಲಿಲ್ಲ. ಎಲ್ಲ ಪೊಲೀಸರು ಎರಡು ಸಾವಿರ ಪೊಲೀಸರು ಅಲ್ಲೇ ಇರ್ತಿದ್ರು. ಕರಾಳ ದಿನಾಚರಣೆ ಸಂಭಾಜಿ ಚೌಕ್ ಇರ್ತಿದ್ರು, ಅಲ್ಲಿಂದ ಮರಾಠ ಮಂಡಳಕ್ಕೆ ಹೋಗ್ತಿತ್ತು ದೊಡ್ಡ ಪ್ರಮಾಣದಲ್ಲಿ. ಅವಾಗ ಇಲ್ಲಿ ಕನ್ನಡ ರಾಜ್ಯೋತ್ಸವ ಮೆರವಣಿಗೆ ಹೋಗ್ತಿತ್ತು. ಹೆಂಗ ಅಟ್ಟ ಶಾಲೆ ಹುಡುಗರು ಪರ್ವತ ಪೇರ್ ಮಾಡೋದು, ಕನ್ನಡ ತಾಯಿ ಭುವನೇಶ್ವರ ಮೂರ್ತಿಯನ್ನು ಪೂಜೆ ಮಾಡೋದು ತಾಲೂಕ್ ಪಂಚಾಯತ್ಗೆ. ಅಲ್ಲಿಂದ ಹೋಗಿ ಕಡೆಬಾಜಿಂದ ಹೋಗಿ ಅಲ್ಲಿಂದ ಹೋಗಿ ಕಡೆಬಾಜಿ ಅಲ್ಲ ರಾಮದೇವ್ ಅಲ್ಲಿಂದ ಹೋಗಿ ಅಲ್ಲಿ ಮಾರುತಿಗಲ್ಲಿಂದ ಹೋಗಿ ಅಲ್ಲಿ ಲಿಂಗರಾಜ್ ಕಾಲೇಜ್ ಮುಗಿತಿತ್ತು. ಅದು ಈಗೇನೂ ಇಲ್ಲಲ್ಲ. ನಾವಿಲ್ಲಿ ಹೇಳೋದು ಸಮಿತಿಯನ್ನು ಮುಗಿಸೋರು ಲೀಡರ್ಸ್ ಯಾರು? ಸಮಿತಿ ಮುಖಂಡ್ರೆ. ಇತಿಹಾಸದಾಗ ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ತಾನಾಜಿ ಪಾಟೀಲ್ ಕಂಗ್ರಾಳಿ ಬಿಕೆ ಇದ್ರು ಅವರು. ಒಂದು ಒಮ್ಮೆ ಕಾಂಗ್ರೆಸ್ ಮಾಡೋರು, ಒಮ್ಮೆ ಬಿ ಜೆ ಪಿ ಮಾಡೋರು, ಒಮ್ಮೆ ಸಮಿತಿ, ಒಮ್ಮೆ ನಾ ಮರಾಠಿಗೆ ಅಂತ ಅನ್ನೋರು, ಹಿಂಗೆ ಎಲ್ಲ ಮಾಡ್ಕೋತ ಬಂದ್ರು. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಗೆಲ್ಲಿಕ್ಕೆ ಕಾರಣ ಯಾರು? ಸಮಿತಿಯವರ. ಸಮಿತಿಯವ್ರು ಒಂದಾಗಲ್ಲ. ಶಿವಾಜಿ ಸುಂಡ್ಕರ್ ಆರಿಸಿ ಬರ್ತಾರೆ ಅಥವಾ ಸಂಜಯ್ ಪಾಟೀಲ್ ಆರಿಸಿ ಬರ್ತಾರೆ. ಸಂಜಯ್ ಪಾಟೀಲ್ ಸಮಿತಿ ನಿಲ್ಬೇಕು.
ಶಿವಾಜಿ ಸುಂಡ್ಕರ ಬಿಜೆಪಿ ನಿಂತ್ರ ಸಂಜಯ್ ಪಾಟೀಲ್ ಸಮಿತಿ ನಿಲ್ಬೇಕು. ಸಮಿತಿ ನಿಂತ್ರ ಬಿಜೆಪಿ ಪ್ಲಸ್ ಸಮಿತಿ ಎರಡು ಕೂಡ ಆಗ್ತೈತಿಲ್ಲ ಅಲ್ಲಿ. ಬರೀ ಬಿಜೆಪಿ ಬಿಜೆಪಿ ಅಂತ ಸಂಜಯ್ ಪಾಟೀಲ್ ಹಿಡ್ಕೊಂಡು ಕೂಡ ಆಗೋದಿಲ್ಲ. ಇದನ್ನ ಯಾಕೆ ಹೇಳತ್ತೀವಿ ಅಂದ್ರೆ ಇವತ್ತಿನ ವಿಷಯ ಏನಂತೂ ಅಲ್ಲಿ ಶರದ್ ಪವಾರ್ ಮಾತು ಅವ್ರು ಕೇಳಿಲ್ಲ. ಚಿನ್ನೊಳಗೆ ಮೂರು ಸಾವಿರ ಕೋಟಿ ಕೊಡ್ತಂತದೆ. ಬಾಳಾ ಸಾಹೇಬ್ ಠಾಕ್ರೆ ಅವ್ರು ಹೇಳಿದ್ರು, ಆ ರೈಲ್ವೆ ಗೇಟ್ ಆ ಕಡೆ ಇಲ್ಲಿ ಶಾಪುರದೆ ಅಲ್ಲಿ ನೀವು ತೆಗೆದುಕೊಡ್ರಿ ಮಹಾಜನ ಅಹವಾಲ್ ಪ್ರಕಾರ, ಅದು ಇಲ್ಲ. ಈ ಕೋರ್ಟ್ದಲ್ಲಿದೆ, ಅದು ಹಿಯರಿಂಗ್ ಬರ್ತಾ ಇಲ್ಲ. ಇನ್ನೆಷ್ಟು ದಿವಸ ಅಂತೇಳಿ ಈಗ ಮರಾಠಿ ಹುಡುಗರು ಎಲ್ಲ ಕನ್ನಡ ಶಾಲೆ ಹೋಗ್ತಾವ. ಈ ಕನ್ನಡ ಏನ್ ಹೇಳ್ತಾರ, ನಾವು ಕನ್ನಡತನವನ್ನು ಬೆಳೆಸಿದೇವೆ. ಇಲ್ಲ, ಹಿಂದಿನ ಯುವಕರು ಸ್ವಲ್ಪ ಜಾಗೃತ ಆಗಿದ್ದಾರೆ. ಅದಕ್ಕೆ ಸರ್ಕಾರ ಸಹಾಯ ಕೊಟ್ಟೈತಿ. ಹಿಂದಿನ ಪೊಲೀಸರು ಅಧಿಕಾರಿಗಳು ಕೂಡ ಸ್ವಲ್ಪ ಸಹಾಯ ಮಾಡಿದ್ರು. ಆದ್ರೆ ಇವತ್ತಿನ ಮುಖ್ಯ ವಿಷಯ ಅಂದ್ರೆ ಮರಾಠಿಗರೇ ಮರಾಠಿಗರನ್ನ ಮುಗಿಸಲಿಲ್ಲ, ಸಮಿತಿಯವರೇ ಸಮಿತಿಯನ್ನ ಮುಗಿಸ್ಬಿಟ್ರು. ಅದಕ್ಕೆ ದಕ್ಷಿಣ ಉತ್ತರ ಗ್ರಾಮೀಣ ಅಂತ ಭಾಗ ಮಾಡಿ ಅವ್ರವರಲ್ಲಿ ಇಪ್ಪತ್ತು ಸೀಟುಗಳು ಅವ್ರು ಮತ್ತೆ ಯಾವ ಊರಿಗೆ ಒಬ್ಬೊಬ್ರು ಅವ್ರ ನಂತರ ನೋಡ್ರು ನೋಡ್ರು ನಮಗೆ ಟಿಕೆಟ್ ಕೊಡ್ಲಿ ಅಂದ್ರೆ ಬೇರೆ ಶೇರು ಜಿಲ್ಲಾ ಪಂಚಾಯತಿಗೆ ನೋಡ್ರು. ಅಲ್ಲಿ ತಾನಾಜಿ ಪಾಟೀಲ್ ಕೇಳಿದ್ರು, ಮತ್ತೊಬ್ರು ಕೇಳಿದ್ರು, ವಕೀಲ್ ಕೇಳಿದ್ರು, ಅವ್ರು ವಕೀಲ್ ಕೊಟ್ರು, ತಾನಾಜಿ ಪಾಟೀಲ್ ಅವ್ರನ್ನ ಕೇಳಿದ್ರು. ಹಿಂಗೆ ಜಿಲ್ಲಾ ಪಂಚಾಯತಿ ಕೂಡ ಅದ ಆಯ್ತು. ಏನೋ ತಪ್ಪೇ ಶಶಿ ಜಾರಕಿಹೊಳಿ ಕೂಡಲೇ ಅದು ಉಪಾಧ್ಯಕ್ಷ ಆಯ್ತು. ಯಾರೋ ಸಮಿತಿಯವರು ಮೊದಲು ಆರಿದ್ರು, ಈಗ ಮೂರು ಬಂದ್ರು. ಮೊದಲು ಹದಿನೇಳು ಹದಿನೆಂಟು ಇರ್ತಿದ್ದು ಜಿಲ್ಲಾ ಪಂಚಾಯತಿಯಲ್ಲಿ. ನಂತರ ತಾಲೂಕ್ ಪಂಚಾಯತಿ ಅದು ಸಮಿತಿ ಕೈಯಾಗನಿತ್ತು, ಭದ್ರಕೋಟೆ ಇತ್ತು. ಅಲ್ಲಿ ಅದನ್ನು ಸಣ್ಣಗೆ ಕಸ್ಕೊಂಡ್ಬಿಟ್ರು. ಬಿ ಜೆ ಪಿ ಅವ್ರು ಕಸ್ಕೊಂಡ್ರು, ಒಮ್ಮೆ ಕಾಂಗ್ರೆಸ್ ಅವ್ರು ಕಸ್ಕೊಂಡ್ರು. ನಂತರ ಧ್ವಜ, ಕನ್ನಡ ಧ್ವಜ ಅಲ್ಲಿ ಹಾರಿಸಿರು. ಇವರು ಸುಮ್ಮನೆ ಕೂತ್ರು. ಕಾರ್ಪೊರೇಷನ್ ಆತ್ರು, ಸುಮ್ಮನೆ ಕೂತ್ರು. ಯಾಕಂದ್ರೆ ಇವರಲ್ಲಿ ಹೊಂದಾಣಿಕೆ ಇರಲಿಲ್ಲ. ಸರ್ಕಾರ ಸ್ಟ್ರಾಂಗ್ ಅಷ್ಟೇ ಪ್ರತಿಭಟನೆ ಮಾಡೋರು ಹೋಗೋರು. ಒಟ್ಟಾರೆ ಇವತ್ತಿನ ವಿಡಿಯೋದ ಮುಖ್ಯ ಉದ್ದೇಶ ಅಂತಂದ್ರೆ ಸಮಿತಿಯನ್ನು ಮುಗಿಸಿದ್ರು ಸಮಿತಿ ಲೀಡರ್ಸ್ಗಳು. ಶರದ್ ಪವಾರ್ ಮಾತು ಕೇಳಿದ್ರ ಅಥವಾ ಬಾಳಾ ಸಾಹೇಬ್ ಠಾಕ್ರೆ ಅವ್ರ ಮಾತು ಕೇಳಿದ್ರ ಇಲ್ಲಿ ಲೀಡರ್ಸ್ ಹೋಗ್ತಿದ್ರು ಅವ್ರು. ಯಾವಾಗ ಯಾವಾಗ ಇಲ್ಲಿ ಕಮ್ಜೋರ್ ಆಗ್ತದ ಅಲ್ಲಿ ಅಲ್ಲಿ ಹೋಗೋರು. ನಂತರ ಬೆಳಗಾವಿಗೆ ಬಂದು ಗಲಾಟೆ ಮಾಡಿದವರು. ಶರದ್ ಪವಾರ್ ಶಕ್ತಿ ಕುಂದಿದಾಗ ಬೆಳಗಾವದಲ್ಲಿ ಬಂದು ದೊಡ್ಡ ಗಲಾಟೆ. ಅವಾಗ ಏನೇನು ಹುತಾತ್ಮ ದಿನಾಚರಣೆ ಏನೋ ಆಚರಣೆ ಮಾಡ್ತಾ ಇದಾರೆ. ಆದ್ರೆ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕಿದೇನೋ ಇಲ್ಲ. ಒಪ್ಕೋಬೇಕಾಗಿತ್ತು. ಈಗ ಒಪ್ಕೊಂಡ್ರೆ ಏನಾಗುತ್ತೆ? ಅವರು ಹಿಂಸರ್ತಾರೆ, ಬಾಳಾ ಸಾಹೇಬ್ ಠಾಕ್ರೆ ಅವರು ಇಲ್ಲ. ಶರದ್ ಪವಾರ್ ಅನ್ಕ ನಮ್ಗೆ ಮಾತು ಕೇಳಂಗಿಲ್ಲಪ್ಪ, ನೀವು ನಮ್ಮ ಕಡೆ ಬರಬೇಡ ಅನ್ನುವಂಥ ಅರ್ಥದಲ್ಲಿ ಹೇಳಿದಾರೆ. ಆದ್ರೂ ಕೂಡ ಫಡ್ನವೀಸ್ ಇದ್ರು, ಫಡ್ನವೀಸ್ ಕಡೆ ಹೋಗ್ತಿದ್ರು, ಶಿಂದೆ ಅವ್ರ ಕಡೆ ಹೋಗ್ತಿದ್ರು, ಶಿಂದೆ ಅವ್ರು ಬಂದು ಇಲ್ಲಿ ಭಾಷಣ ಮಾಡ್ತಿದ್ರು, ಪವಾರ್ ಬಂದು ಭಾಷಣ ಮಾಡ್ತಿದ್ರು. ಒಟ್ಟ ಅಲ್ಲಿ ಮಹಾರಾಷ್ಟ್ರದಲ್ಲಿ ಕಮ್ಜೋರ್ ಆದ್ರೆ ಇಲ್ಲಿ ಬಂದು ಭಾಷಣ ಮಾಡೋರು. ಆದ್ರೆ ವಿಶೇಷವಾಗಿ ಬೆಳಗಾವಿ ಏನು ಸಮಿತಿ ಇದೆ, ಸಮಿತಿ ಮುಖಂಡು ಕಂಪ್ಲೀಟ್ ಆಗಿ ಮುಗಿಸಿಬಿಟ್ರು. ಇನ್ನೊಂದು ಎರಡನೇ ಭಾಗ ಇದೆ, ಅದು ಇನ್ನೊಮ್ಮೆ ಹೇಳ್ತೇವೆ. ಯಾಕಂದ್ರೆ ಸಣ್ಣ ಪುಟ್ಟ ವರದಿ ಇದು ಕರೆಕ್ಟ್ ಇದೆ, ಇದನ್ನ ಹೇಳಿದೆ. ರಾಜ್ಯೋತ್ಸವ ದಿವಸ ಕನ್ನಡಿಗರೇ ಹಾರ್ದಿಕವಾದಂಥ ಶುಭಾಶಯಗಳು. ನಮಸ್ಕಾರ.